ಅಳಿಮಯ್ಯನ್ಗೆ ಇದೇನಾ ನೀವು ಮರ್ಯಾದೆ ಕೊಡ್ತಾರದು? ನಿಜ ಹೇಳು, ನಿಂಗೆ ಮಗ ಅಂದ್ರನೇ ತಾನೇ ಜಾಸ್ತಿ ಪ್ರೀತಿ.
ನಿಮ್ಮ ಮನೆ ಸಂಬಂಧ ನಂಗೆ ಬೇಡ, ನಾವು ಹೋಯ್ತೀನಿ.
ಕೆಲಸ ಮಾಡೋರು, ಮನೆ ಕೆಲಸಕ್ಕೆ ಅಂತ ಬರೋರು ಏನಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಲೆಹೆಂಗನ ಸ್ಟಿಚಿಂಗಿಗೆ ಕೊಡಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಕೊಡೋದಕ್ಕೆ ಅಂತ ಮೀನಾ ಬಜಾರಲ್ಲಿರುವಂಥ ಎಚ್ ಕೆ ಜಿ ಎನ್ ಫ್ಯಾಷನ್ಸ್ಗೆ ಬಂದಿದ್ದೀನಿ. ಲಾಸ್ಟ್ ವೀಕ್ ಸ್ಟಿಚಿಂಗಿಗೆ ಅಂತ ತೊಗೊಬಂದು ಶಾಪಿಂಗ್ ಮಾಡ್ತಾ ಇನ್ನು ಈ ಕಡೆ ಬರೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಕೊಟ್ಬಿಡೋಣ ಸ್ಟಿಚಿಂಗಿಗೆ ಅಂತ ತೊಗೊಂಡು ಬಂದೆ. ಇಲ್ಲೇನಂತ ಅಂದರೆ ಎಚ್ ಕೆ ಜಿ ಎನಲ್ಲಿ ಫ್ಯಾಬ್ರಿಕ್ ಸಿಗುತ್ತೆ. ನಾವು ಫ್ಯಾಬ್ರಿಕ್ನ ತೊಗೊಂಡು ನಾವು ಸ್ಟಿಚ್ ಮಾಡಿಸ್ಬೋದು, ಅಥವಾ ಈ ಥರ ಏನಾದರೂ ಸ್ಟಿಚಿಂಗ್ ಬೇಕು ಅಥವಾ ಬ್ಲೌಸ್ ಸ್ಟಿಚಿಂಗ್ ಏನೇ ಇದ್ದರೂ ಕೂಡ ಇಲ್ಲಿ ಮಾಡಿಕೊಡ್ತಾರೆ. ಸೊ ನನ್ನ ಲೆಹೆಂಗ ಏನಿದೆ ಅದನ್ನು ಇವತ್ತು ಸ್ಟಿಚಿಂಗಿಗೆ ಕೊಡ್ತಾ ಇದ್ದೀನಿ. ಸೆಮಿ ಸ್ಟಿಚ್ಡ್ ಆಗಿತ್ತು. ನಾನು ಹೇಳಿದ್ದೆ ಅರೌಂಡ್ ನನ್ನ ಲೆಹೆಂಗ ಬಂದು ನೈನ್ ತೌಸಂಡ್ ಸಮಥಿಂಗ್ ಆಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಸ್ಟಿಚಿಂಗಿಗೆ ಅವರು ಒನ್ ಆ್ಯಂಡ್ ಹಾಫ್ ತೌಸಂಡ್ ಹೇಳಿದ್ರು. ಸೊ ಆಲ್ಮೋಸ್ಟ್ ಲೆಹೆಂಗ ಪ್ರೈಸ್ ಬಂದು ಹತ್ತೂವರೆ ಹತ್ತು ಮುಕ್ಕಾಲು ತನಕ ಆಗುತ್ತೆ. ಅವರು ಏನಂತಂದರೆ ಅದು ಸ್ಟೋನ್ ವರ್ಕ್ ಎಲ್ಲ ಹೆವಿ ಇರೋದ್ರಿಂದ ನಾನು ಸ್ವಲ್ಪ ಬಾರ್ಗಿನ್ ಮಾಡಿದೆ, ಅಟ್ಲೀಸ್ಟ್ ಒಂದು ತೌಸಂಡ್ ಮಾಡ್ಕೊಳ್ಳಿ ಅದು ಇದು ಅಂತ. ಅವ್ರು ಒಪ್ಕೊಳ್ಳೇ ಇಲ್ಲ, ತೌಸಂಡ್ ಫೈವ್ ಹಂಡ್ರೆಡೇ ಲಾಸ್ಟ್. ಯಾಕಂದರೆ ಅದರಲ್ಲಿ ಸಿಕ್ಕಾಪಟ್ಟೆ ಸ್ಟೋನ್ ವರ್ಕ್ ಇದೆ ಮೇಡಮ್, ಅದನ್ನು ನಾವು ಸ್ಟೋನ್ಸ್ ರಿಮೂವ್ ಮಾಡಿ ಅದು ಏನು ಬಾಟಮ್ ಏನಿದೆಯಲ್ಲ ಅಲ್ಲಿ ಸ್ಟಿಚ್ ಸೆಮಿ ಸ್ಟಿಚ್ಡ್ ಅಲ್ವಾ, ಅದು ಮಾಡಬೇಕಾಗತ್ತೆ ಅಂದ್ಕೊಂಡು ಅವ್ರು ಕನ್ವಿನ್ಸೇ ಆಗಲಿಲ್ಲ. ಕೊನೆಗೆ ತೌಸಂಡ್ ಫೈವ್ ಹಂಡ್ರೆಡೇ ಹೇಳಿದ್ರು. ಈಗ ಮೆಷರ್ಮೆಂಟ್ ಕೂಡ ತೊಗೊತಾ ಇದ್ದಾರೆ. ಆ್ಯಂಡ್ ನಾನು ಯಾವ ಥರ ಹೇಳಿದೆ, ಆಲ್ಮೋಸ್ಟ್ ಅದರಲ್ಲೇ ಬ್ಲೌಸಲ್ಲೇ ಬಂದಿರುತ್ತೆ. ಆ ನೆಕ್ ಡಿಸೈನ್ ಇರ್ಬೋದು, ಬ್ಯಾಕ್ ಅದೆಲ್ಲ ವರ್ಕೆಲ್ಲ ಆಲ್ರೆಡಿ ಇರುತ್ತಲ್ವ. ಆ್ಯಂಡ್ ಸ್ಲೀವ್ಸ್ ಎಲ್ಲ ಎಲ್ಬೋ ತನಕ ಬರುತ್ತೆ. ಅದು ಸ್ಟಿಚಿಂಗಿಗೆಲ್ಲ ಕೊಟ್ಟೆ. ಕೊಟ್ಟಾದಮೇಲೆ ನೆಕ್ಸ್ಟ್ ನಾವು ಮನೆ ಕಡೆ ಹೋಗಬೇಕಾದ್ರೆ ಮನೆಗೆ ಒಂದಷ್ಟು ತರಕಾರಿ ತೊಗೊಳೋದಿತ್ತು. ಯೂಶ್ವಲಿ ಇಲ್ಲಿ ಈವ್ನಿಂಗ್ ಟೈಮು ತುಂಬಾ ಫ್ರೆಶ್ ಆಗಿರೋವಂಥ ತರಕಾರಿಗಳನ್ನ ಹಾಕಿರ್ತಾರೆ. ಹಾಗಾಗಿ ನಾವು ಈ ಸೈಡ್ ಬಂದಾಗೆಲ್ಲ ಏನು ಮಾಡ್ತೀವಿ, ಒಟ್ಟಿಗೆ ತರಕಾರಿಗಳನ್ನ ತೊಗೊಂಡ್ಬಿಡ್ತೀವಿ, ಚೆನ್ನಾಗೇ ಫ್ರೆಶ್ ಆಗಿರೋದು ಸಿಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ನಾನು ಸ್ವಲ್ಪ ಸ್ವಲ್ಪನೇ ತೊಗೋತಾ ಇದ್ದೆ, ಯಾಕಂದರೆ ತರಕಾರಿಗಳನ್ನ ತೊಗೊಂಡೋದ್ರು ಅದನ್ನು ಕಟ್ ಮಾಡಿ ಅದನ್ನು ಮಾಡ್ಕೊಂಡು ತಿನ್ನೋದಕ್ಕೆ ನಮಗೆ ಜಾಸ್ತಿ ಪುರ್ಸೊತ್ತಿರಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋಣ, ಅತಿಯಾಗಿ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು. ಇದೇ ಅನಿಸುತ್ತೆ ಕೆಲವು ಸಲ ಕುತ್ಕೊಂಡು ತಿನ್ನೋದಕ್ಕೂ ಕೂಡ ಆಗಲ್ಲ, ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ಆಗಲ್ಲ, ಅಷ್ಟು ಬ್ಯುಸಿ ಆಗಿಬಿಡ್ತೀವಿ ಲೈಫಲ್ಲಿ. ಬಟ್ ನಾವು ಬದುಕಬೇಕು ಅಂತ ಅಂದರೆ ಫಸ್ಟ್ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ನಾವು ಆರೋಗ್ಯವಾಗಿ ಹೆಲ್ದಿಯಾಗಿ ಇದ್ದಾಗಷ್ಟೇ ಏನಾದರೂ ಮಾಡೋದಕ್ಕಾಗೋದು. ಫಸ್ಟು ನಾವು ನಮ್ಮ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ಕೇರ್ ತೊಗೊಬೇಕು. ಆದಷ್ಟು ಏನು ತರಕಾರಿಗಳನ್ನ, ಸೊಪ್ಪುಗಳನ್ನ ಜಾಸ್ತಿ ತಿನ್ನಬೇಕು, ಮಕ್ಳಿಗೂ ಜಾಸ್ತಿ ಕೊಡಬೇಕು. ಅಥರ್ವಂಗಂತೂ ಒಂದು ಸ್ವಲ್ಪ ಇಂಡೈರೆಕ್ಟಾಗಿಯೇ ಕೊಡಬೇಕಾಗುತ್ತೆ.
ಫ್ರೆಂಡ್ಸ್, ತರಕಾರಿಗಳನ್ನ ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ಅವರೆಕಾಯಿ ನನ್ನ ಫೇವ್ರೇಟ್ ಅಂತ ಸುಮಾರು ಸಲ ಹೇಳಿದ್ದೀನಿ. ಆ್ಯಂಡ್ ಅವರೆಕಾಯಿ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವರೆಕಾಯಿ ತೊಗೊಂಡು ಬಂದೆ. ಜೊತೆಗೆ ಸ್ವಲ್ಪ ಇವತ್ತು ಏನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದೆ ಆಯಿತಾ. ನಾನು ಮುದ್ದೆ ಒಂದ್ಸಲನೂ ನನ್ನ ಲೈಫಲ್ಲಿ ಮಾಡೇ ಇಲ್ಲ. ಇವತ್ತು ನಾನು ಟ್ರೈ ಮಾಡಬೇಕು ಮುದ್ದೆ ಮಾಡೋದಕ್ಕೆ ಅಂತ. ಅಷ್ಟರಲ್ಲಿ ಪ್ಲ್ಯಾನೇ ಚೇಂಜ್ ಆಗೋಯ್ತು. ಈ ಬಜ್ಜಿ ಮೆಣಸಿನ್ಕಾಯಿನೂ ಕೂಡ ತೊಗೊಂಬಂದಿದ್ದೆ, ಈಗ ಬಜ್ಜಿ ಮಾಡೋಣ ಅಂತ. ನಮ್ಮಮ್ಮ ಇಲ್ಲ ಅಲ್ಲಿಗೆ ಬಂದ್ಬಿಡು ಊಟಕ್ಕೆ ಅಂತ ಅಂದರು.
ಒಂದು ಕೆಲಸ ಮಾಡ್ರಮ್ಯ, ಬಜ್ಜಿ ಮೆಣಸಿನ್ಕಾಯಿ ಅಲ್ಗೆ ತೊಗೊಂಡೋಗು, ಬಜ್ಜಿ ಮಾಡ್ಕೊಳ್ಳೋಣ.
ಹಾಂ, ಅಮ್ಮ ಈಗ ಆ್ಯಕ್ಚುಲಿ ಮನೆ ಎಲ್ಲ ಒರೆಸಿ ಬೆಳಗ್ಗೆಗೇನೋ ದೇವ್ರ ಪಾತ್ರೆ ಎಲ್ಲ ತೊಳೆದು ದೀಪ ಹಚ್ಬೇಕಂತೆ. ಈಗ ನಾವು ಬೇಗ ಊಟ ಮಾಡ್ಕೊಂಡು ಅಲ್ಲಿಂದ ಖಾಲಿ ಮಾಡಿದಷ್ಟು ಅವ್ರು ಬೇಗ ಮನೆ ಎಲ್ಲ ಕ್ಲೀನ್, ಈ ಬಜ್ಜಿ ಇದೆಲ್ಲ ಮಾಡ್ಕೊಂಡು ಲೇಟ್ ಆಗುತ್ತೆ ಅನ್ಸುತ್ತೆ.
ಏನು ಗೊತ್ತಾ ಏನು ಗೊತ್ತಾ ಏನು ಗೊತ್ತಾ, ಇವತ್ತು ಮಂಡೇ ಮಂಡೇ ಮಾತ್ರ ಮೆಣಸಿನ್ಕಾಯಿ ಯೂಸ್ ಆಗೋದು.
ಹ್ಮ್ ಹ್ಮ್ ಹಾ, ಇನ್ ಅಗೇನ್ if in case ಅದು ನಾಳೆಗಾದ್ರೆ ಇದು ಕ ಇದ್ರ ಬದಲು ಕಬಾಬ್ ಇರುತ್ತೆ, ಬಜ್ಜಿ ಬದಲು ಕಬಾಬ್ ಇರುತ್ತೆ.
ಹ್ಞೂ, ಪ್ಲ್ಯಾನ್ ಚೇಂಜ್ ಆಗುತ್ತೆ. ಹೌದು, ಅದಕ್ಕೆ
ಹಾಗಾಗಿ ಇವತ್ತೇ ಇದು ಮಾಡ್ಬಿಡು ಅಂತ ಸ್ವಲ್ಪ ತರಕಾರಿಗಳು ಎಲ್ಲ ತಗೊಬಂದ್ಬಿಟ್ಟೆ.
ಮಾಡು ರಮ್ಯಾ ಪ್ಲೀಸ್, ಆಸೆ ಹುಟ್ಟಿಸ್ಬಿಟ್ಟಿದ್ಯಾ ಪ್ಲೀಸ್,
ಅಯ್ಯೋ ನಮ್ಮಮ್ಮ ಅಲ್ಲಿ ಏನನ್ನುತ್ತೋ, ಇದು ಬೇರೆ ಈಗ ಯಾರು ಮಾಡ್ತಾರೆ ಅಂತ ಅನ್ನತ್ತೆ. ಹೋಗು,
ಮಾಡು ರಮ್ಯಾ ಪ್ಲೀಸ್.
ಇಲ್ಲೇ ಮಾಡ್ಬಿಡ್ಲಾ?
ಎಲ್ಲಿ ಇಲ್ಲೇನು ಮಾಡ್ತೀಯಾ?
ಇಲ್ಲೇ ಅಲ್ಲಿ ಬಿಸಿ ಬಿಸಿ ಹಾಕೋಬೇಕು ಅಂತ.
ಅಲ್ಲೇ ಊಟಕ್ಕೆ ತಿನ್ನೋಣ ಅಂತ. ಹ್ಞೂ ಮಗನೇ, ಇವತ್ತು ಡಿ ಇವತ್ತು ಡಿಸೆಂಬರ್ ಫಸ್ಟ್,
ಓಕೆನಾ, ಇದಾಯ್ತು. ಆಮೇಲೆ ಮಧ್ಯದಲ್ಲಿ ಅಪ್ಪ ಮಗನ್ ಮಾತಾಡಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ.
ಇವತ್ತು ಡಿಸೆಂಬರ್ ಫಸ್ಟ್,
ಜನವರಿನ ಪಪ್ಪ.
next month.
Next month ಜನವರಿ. ಈಗ ಒಂದು ನಿಮಿಷ ಸುಮ್ಮನಿರೋ ಅಥರ್ವ, ನಾನು ವ್ಲಾಗ್ ಮಾಡ್ತಾ ಇದ್ದೀನಲ್ವಾ,
ನಾನು ಬರ್ತೀನಿ.
ನೀನು ಬರುವಂತೆ ಇರು. ಮಮ್ಮಿ ಮಾತಾಡ್ತವ್ರಲ್ವಾ, ಮಮ್ಮಿ ಮಾತಾಡ್ತವ್ರಲ್ವಾ, ಮಾತಾಡ್ಬಿಡ್ತಾರೆ.
ನೀನು ಕಾಣ್ತಿದ್ಯಾ ಮಗನೇ ಇಲ್ಲಿ?
ಆಮೇಲೆ ನೆಕ್ಸ್ಟ್ ನೀನ್ ಮಾತಾಡು, ಓಕೆನಾ?
ನಿನ್ನನ್ನು ತೋರಿಸಿದ್ದೀನಿ.
ಆಯ್ತಾ?
ನಮ್ಮ ಮನೆ ನೆಲ ಎಷ್ಟು ಮಿಂಚುತ್ತಾ ಇದೆ ನೋಡು, ಪಳ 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 ಅಂತ ಮನೆ ನೆಲ.
ಏನು ಲೈಟ್ಸ್ಗೆ ಅದಕ್ಕೆ ಅಷ್ಟು ಕಷ್ಟ ಆದರೂ ಇದೇ ಟೈಲ್ಸ್ ಬೇಕು ಅಂತ ಹುಡುಕಿ ಹುಡುಕಿ ಇದನ್ನ ಹಾಕ್ಸಿರೋದು. ಇದಕ್ಕೆ ತಗೊಳ್ಳೋದ್ರ ಜೊತೆಗೆ ಇದ್ರದ್ದು ಲೇಬರ್ ಚಾರ್ಜ್ ಕೊಟ್ಟು ಹಾಕ್ಸಿದೀವಲ್ಲ, ಅದನ್ನಂತೂ ನೆನ್ಸ್ಕೊಂಡ್ರೆ ಇವಾಗ್ಲೂ ಅನ್ಸುತ್ತೆ ನಮ್ಗೆ. ಅವ್ರು ಹಾಕಲ್ಲ ಇವ್ರು ಹಾಕಲ್ಲ, ಗ್ರಾನೈಟ್ ಹಾಕೋರ್ನ ಕೇಳ್ತೀವಿ ಅವ್ರು ನಾವ್ ಹಾಕಲ್ಲ ಇದನ್ನ ಅಂತಾರೆ, ಟೈಲ್ಸ್ ಹಾಕೋರ್ನ ಕೇಳ್ತೀವಿ ಅವ್ರು ನಾವ್ ಹಾಕಲ್ಲ ಅಂತಾರೆ. ಇದನ್ನ ಯಾರು ರಾಜಸ್ಥಾನಲ್ಲಿ ವರ್ಗ ಅದೇನೋ ಇರ್ತಾರಲ್ಲ,
ರಾಜಸ್ಥಾನದವರೇ ಎಲ್ಲ ಕೆಲಸನೂ ರಾಜಸ್ಥಾನದವರೇ ಮಾಡೋರು.
ಬೇರೆದನ್ನು ಹಾಕ್ತಾರೆ. ಹ್ಮ್, ಬಟ್ ಇವರು ಈ ಪರ್ಟಿಕ್ಯುಲರ್ ಆಗಿ ಇದನ್ನ ಹಾಕೋದಿಕ್ಕೆ ಅಂತಾನೆ ಇದಾರಂತೆ.
ಇದೆಲ್ಲ ಸ ಫೋರ್ ಬೈ ಸಿಕ್ಸ್ ಆ ಥರ ಸೈಜ್ ಇದು.
ಹಾ ಹ್ಮ್
ಇದನ್ನು ಅವರೇ ಹಾಕಬೇಕು. ಅದೇ ಅಂದರೆ ಈ ಈ ಕೆಲಸದಲ್ಲಿ ಎಕ್ಸ್ಪರ್ಟ್ ಇರೋರೇ ಹಾಕಬೇಕು.
ಹಾಕ್ಬೇಕು ಅನ್ಕೊಂಡು.
ಮಾಮೂಲಿ ಗ್ರಾನೈಟ್ ಹಾಕೋರು ಹಾಕಲ್ಲ, ಮತ್ತು ಮಾಮೂಲಿ ವೆಟ್ರಿಫೈಡ್ ಹಾಕೋರು ಹಾಕಲ್ಲ ಇದನ್ನು.
ಹಾ ಹ್ಮ್ ಸೊ ಆ ಟೈಮಲ್ಲಿ ಪರದಾಡಿದೀವಲ್ಲ, ಇದು ಟೈಲ್ಸ್ ವಿಷಯಕ್ಕೆ ವಿಷಯಕ್ಕೆ ಭಾಳ ರಿಸ್ಕ್ ತಗೋಬಿಟ್ವಿ, ವೈಟೇ ಆಗಬೇಕು ಅಂತ. ಬಟ್ ಒಂದು ಕೂದಲು ಬಿದ್ದಿದ್ರು, ನಾನು ಹೇರ್ ಫಾಲ್ ಆಗ್ತಾ ಇದ್ದಿದ್ದಕ್ಕೂ ಒಂದು ಕೂದಲು ಬಿದ್ದಿದ್ರು ನೀಟಾಗಿ ಕಾಣುತ್ತೆ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು. ಈಗ ಬೇರೆ ಮೇಡ್ದೊಂದು ಚಿಂತೆ. ಯಾರಾದರೂ ಸುತ್ತಮುತ್ತ ನಮ್ಮ ಪೊಲೀಸ್ ಲೇಔಟ್ ಸುತ್ತಮುತ್ತ ಲಲಿತಾದ್ರಿ ನಗರ ಅಥವಾ ಉತ್ನಳ್ಳಿ ಈ ಸೈಡಲ್ಲಿ ಏನಾದರೂ ಕೆಲಸ ಮಾಡೋರು, ಮನೆ ಕೆಲಸಕ್ಕೆ ಅಂತ ಬರೋರು ಏನಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನೀವು ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು ಅಂದರೆ ನಮ್ಮ ಮೇಲ್ I D ಹಾಕಿದ್ವಿ, ಅಲ್ಲಿಗೆ ಮೇಲ್ ಮಾಡೋದ್ರ ಮೂಲಕನೋ ಅಥವಾ ನಾನು ನವೀನ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನೇ ಹೇಳ್ಬಿಡ್ತೀನಿ. Double nine zero one zero eight zero nine two three ಇದು ಅವ್ರದ್ದು ಬಿಸ್ನೆಸ್ ನಂಬರು. ನಾವು ಈ ಮಾಮೂಲಿ ಮನೆಗಳದ್ದು ಸೈಡಲ್ಲ ಎಂಕ್ವೈರಿ ನಂಬರ್ಗೆ ಏನು ನಂಬರ್ ಕೊಟ್ಟಿದ್ದೀವೋ ಅದೇ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ನೀವೇನಾದರೂ ಮನೆ ಕೆಲಸಕ್ಕೆ ಇಂಟ್ರೆಸ್ಟ್ ಇದ್ದು ಇಲ್ಲೇ ಸುತ್ತಮುತ್ತ ಇರೋರಾಗಿರ್ಬೇಕು, ತುಂಬ ಲಾಂಗ್ ಡಿಸ್ಟೆನ್ಸ್ ಇರೋರಾದ್ರೆ ನಿಮಗೂ ಕಷ್ಟ ಆಗುತ್ತೆ ಬರೋದಕ್ಕೆ. ಆ್ಯಂಡ್ ಆಮೇಲೆ ಇನ್ನೊಂದೇನಂದ್ರೆ ನನಗೆ ಮಾರ್ನಿಂಗೇನೆ ಬರಬೇಕು, ಬೆಳಿಗ್ಗೆ ಏಳು ಗಂಟೆ ಅಷ್ಟರಲ್ಲೆಲ್ಲ ಅವರು ಬಂದು ಕೆಲಸ ಮಾಡಿಕೊಟ್ಟು ಹೋಗ್ಬೇಕು. ಹಾಗಾಗಿ ಆ ಥರದವ್ರು ಯಾರಾದರೂ ನೀವೇನಾದರೂ ಕೆಲಸ ಹುಡುಕ್ತಾ ಇದ್ರೆ ಮನೆ ಕೆಲಸಕ್ಕೆ ಬರ್ಬೋದು, ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೇನಾದರೂ ಇಲ್ಲೇ ಸುತ್ತಮುತ್ತ ಇರೋರು ಏನಾದರೂ ನೀವಾಗಿದ್ದರೆ ನಮಗೂ ತುಂಬ ಅವಶ್ಯಕತೆ ಇದೆ. ಬಟ್ ಟೈಮಿಂಗ್ಸ್ ಹೇಳೋದ್ನಲ್ಲ, ಮಾರ್ನಿಂಗ್ ಸೆವೆನ್ ಅಷ್ಟರಲ್ಲೆಲ್ಲ ಬರಬೇಕಾಗುತ್ತೆ. ಆ್ಯಂಡ್ ಈಗ ಊಟಕ್ಕೆ ಅಮ್ಮನ ಮನೆಗೇನೆ ಹೋಗ್ತೀವಿ. ನವೀನ್ ಬಜ್ಜಿ ಮಾಡಿಸ್ಕೋತೀನಿ ಅಂತ ಬಜ್ಜಿ ಮೆಣಸಿನ್ಕಾಯಿ ಅಮ್ಮನೆಯಿಂದ ತಗೊಂಡಲ್ಲ ನಿಮ್ಮ ಅಜ್ಜಿ ಬಜ್ಜಿ, ನಿಮ್ಮ ಅತ್ತೆ ಬಜ್ಜಿ ಮಾಡಿಕೊಟ್ರಾ?
ನಿಮ್ಮಮ್ಮ ನಮ್ಗೆ ಇಂಟ್ರೆಸ್ಟ್ ಇದ್ದಾಗ ಅವ್ರು ಮಾಡಲ್ಲ,
ಹಾಂ, ಅವ್ರಿಗೆ ಇಂಟ್ರೆಸ್ಟ್ ಇದ್ದು ತಿನ್ನಿ ತಿನ್ನಿ ಅಂದಾಗ ಏನು ನಾನು ಹೇಳ್ತಾ ಇದ್ದೀನಿ ನವೀನ್, ಅಮ್ಮ ಮಾಡಲ್ಲ ನವೀನ್.
ಅವ್ರು ಮಾಡಿದಾಗ ನಮ್ಗೆ ಇಂಟ್ರೆಸ್ಟ್ ಇರಲ್ಲ.
ಏ ಎಲ್ಲ ಮನೆ ಒರೆಸ್ಬೇಕು ಅಂತ ಟೈಮ್ ಆಗ್ತದೆ ಇನ್ನು ದೀಪ ಹಚ್ಚಕ್ಕೆ ಬೆಳಗ್ಗೆ
ನಾನು ಇದನ್ನೇ ಹೇಳ್ದೆ ಕಣಮ್ಮ, ನಾನು ಇದನ್ನೇ ಹೇಳ್ದೆ ನವೀನ್, ಅಮ್ಮ ಯಾವುದೇ ಕಾರಣಕ್ಕೂ ಮಾಡಲ್ಲ ಇವಾಗ.
ಬೇಗ ಬೇಗ ಊಟ ಮಾಡ್ಕೊಂಡ್ರೆ ಈಗ ಸದ್ಯಕ್ಕೆ
ಅಮ್ಮನ್
ವೆಜ್ಜು ಮೊದಲೇ ಹೋಗಲ್ಲ, ಏನಾದ್ರು ಸೈಡ್ಸ್ ಇದ್ದರೆ ಹೋಗುತ್ತೆ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ.
ಎಲ್ಲ ಬಾಯ್. ಶಿವಗೊಂದು ಫೋನ್ ಮಾಡಿ ತಗೊಬರ್ತಾನೆ ಬರ್ಬೇಕಾರೆ.
ಒಂದು ಡಾಕ್ಟ್ರಿಗೆ ತೋರ್ಸ್ಕೊಂಡು ಬರೋದು ಅದು ಎಷ್ಟೊತ್ತಾಯ್ತು.
ಓ, ರೆಡಿಮೇಡ್ ತರಿಸ್ಬಿಡೋಣ ಅಂತ ಬಜ್ಜಿನ.
ಕೊಡಿಲಿ
ಹಾಂ, ಈಗ ಅಳಿಮಯ್ಯನ್ ಬಾಯ್ ಬಿಟ್ಟು ಕೇಳಾದ್ಮೇಲೆ ಅಳಿಮಯ್ಯನ್ಗೆ ಬಜ್ಜಿ ಕೊಡಿಸ್ತಾ ಇದ್ರೆ ಹೆಂಗೆ?
ಹ್ಞೂ, ಮಾಡಿಕೊಟ್ಟಿಲ್ಲ ಅಂದರೆ ಈಗ ತರಿಸ್ಬೇಕು ಈಗ.
ಅದಕ್ಕೇನೆ
ಕೊಡಿಲಿ ತಾನೆ ಹೇಳ್ತೀನಿ, ಫೋನ್ ಮಾಡ್ತೀನಿ.
ಹೆಂಗೆ ಫೋನ್ ಕೊಡ, ಫೋನ್ ಮಾಡ್ಬಿಟ್ಟು ಕೊಡುತ್ತೆ. ಅವನದೆಲ್ಲಿ ಆ ರಶ್ಯು ಅದೆಷ್ಟಾಯ್ತು ಹಾಸ್ಪಿಟ್ಲಲ್ಲಿ ಏನು ಕತೆನೋ, ಅವ್ನು ಬರೋಷ್ಟ್ರಲ್ಲಿ ನಾವು ಊಟ ಮಾಡಿ ಮನೆಗೆ ಹೋಗಿರ್ತೀವೇನೋ ಅಲ್ವಾ?
ಬೇಡ ಬಿಡಿ, ಬೇಡ, ಅವ್ನು ಬರೋದು ಲೇಟ್ ಆಗುತ್ತೆ.
ಏ ಮಾಡತ್ ಮಾಡಮ್ಮ, ಬರ್ತಾ ಇದ್ರೆ ತಗೋಬಾ ಅನ್ನು.
ಬರ್ತಾ ಇದ್ರೆ ತಗೊಂಬೈ, ನಾ ಇನ್ನು ಅರ್ಧ ಗಂಟೆಲಿ ಬರ್ತಂದ್ರೆ ತಗೊಬಾನಿ.
ಆಮೇಲೆ ಅಲ್ಲ, ಆಮೇಲೆ ಏನೇ ನಿಮ್ಮ ಅಮ್ಮನ ಮನೇಲಿ ನಾನು ಅಳಿಮಯ್ಯನ್ಗೋಸ್ಕರ ಒಂದು ಬಜ್ಜಿನೂ ಕೊಡಿಸ್ಲಿಲ್ಲ, ನನ್ಗೆ ಯಾಕಮ್ಮ ಮಾಡ್ತಿದ್ಯಾ?
ಓ ನಿನಗೆ ಗೊತ್ತು.
ಮಗಳು ಅಂದ್ರೆ ಅಷ್ಟೊಂದು ಪ್ರೀತಿ, ಹೋಗಿ ಬಂದು ನನಗೆ ಬರುತ್ತಲ್ಲ ಫೋನು.
ಬರ ಬೇಗ ಬರ ಬರ ಬರ.
ಹಂಗೆಲ್ಲ ಅನ್ಕೋಬೇಡಿ, ನಮ್ಮ ಅಮ್ಮನಿಗೆ ಸ್ವಲ್ಪ ಮಗ ಅಂದ್ರೇ ಜಾಸ್ತಿ ಪ್ರೀತಿ ಅಲ್ವಮ್ಮ? ಅಲ್ವಮ್ಮ?
ಹ್ಮ್ ಅಲ್ಲೇ
ನಿಜ ಹೇಳು, ನಿಂಗೆ ಮಗ ಅಂದ್ರೇ ತಾನೇ ಜಾಸ್ತಿ ಪ್ರೀತಿ.
ಅಶ್ವಥ್ ಮಾಮನು ಅಶ್ವಥ್ ಮಾಮನ್ ಹೋಯ್ತು.
ನಿಮ್ಮಮ್ಮ ಮಾಡೋಷ್ಟ್ರಲ್ಲಿ ಶಿವು ಅಲ್ಲೇ ಬಂದೇ ಬಿಟ್ಟಿರ್ತಾನೆ. ಬಿಡು ಬಿಡು, ಆಯ್ತು, ಬರಲಿ ಬರಲಿ ಬಿಡ. ಬಜ್ಜಿ ತರ್ಸಲ್ಲ ನೀವು ಬಿಡ್ರೆ, ನಂಗೆ ಬೇಡ ನಿಮ್ಮ ಮನೆ ಸಂಬಂಧ ನಂಗೆ ಬೇಡ, ನಾವು ಹೋಯ್ತೀನಿ.
ಹೇ ಅಮ್ಮ ನೋಡು, ನೀನೊಂದು ಬಜ್ಜಿ ಮಾಡ್ಕೊಡ್ಲಿಲ್ಲ, ಒಂದ್ ಬಜ್ಜಿ ತರಿಸ್ತಾ ಇಲ್ಲ.
ಏಯ್ ಏಯ್ ಬರಲಿ
ನನ್ ಗಂಡ ನನ್ ಗಂಡ ನಿನ್ಗೆ ಮಟನ್ ಕೇಳದ್ನ ಚಿಕನ್ ಕೇಳದ್ನ, ಒಂದು ಬಜ್ಜಿ ಕೇಳಿದ್ದು.
ತಗ ಇಲ್ಲಿ ಶಿವ್ ಮಾಡಪ್ಪ.
ಅಳಿಮಯ್ಯನ್ಗೆ ಇದೇನಾ ನೀವು ಮರ್ಯಾದೆ ಕೊಡ್ತಾರದು?
ಕೇಳು ಕೇಳು
ಹಾ
ಅಯ್ಯೋ ಐದು ನಿಮಿಷ ತರ್ಸ್ಬೋ ಸುಮ್ಮನೆ.
ತರ್ಸು ಈಗ, ಫಸ್ಟ್ ತರ್ಸ್ಬಿಟ್ಟು ಪ್ರೂವ್ ಮಾಡು.
ಫೋನ್ ಮಾಡ್ತೀನಿ. ಹಳ್ಳಿಲಾದ್ರೆ ಒಂದು ಪಕ್ಷ ಅಯ್ಯೋ ಎಲ್ಲಪ್ಪ ಸಿಕ್ಕೋದು ಅನ್ಸ್ತದೆ.
ಅವನ್ ರಕ್ಷಿತನ್ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿ ಆಗೋನೆ, ಬ್ಯುಸಿ ಬತ್ತೈತೆ.
ಇರೋ
ಲೋ, ಇಲ್ಲೊಂದ್ ಬಜ್ಜಿ ಕತೆ ಆಗೈತೆ.
ಸುಮ್ಮನೆ ಬರ್ತೀನಿ. ಅಯ್ಯ
ಚಾಲೆಂಜ್ ನೀವು ತರ್ಸಲ್ಲ ಕಣೆ.
ನಮ್ಮ ಅಮ್ಮಂಗ್ ಟೆನ್ಷನ್ ಕೊಟ್ಬಿಡ, ಆಮೇಲೆ ಹೋಗ್ಬಿಟ್ಟು ಬಜ್ಜಿನೇ ಮಾಡ್ಬಿಡ್ತದೆ ಅಂಗಡಿಯಿಂದ ಕಡಲೆ ಹಿಟ್ಟು ತರಿಸ್ಬಿಟ್ಟು.
ಹೌದಾ?
ನೋಡು ಮಗ ಮಾಡ್ಬಿಟ್ಟ
ಹಲೋ ಬರ್ತಾ ಇದೀಯಪ್ಪ? ಈ ಅರ್ಜೆಂಟು ಬಜ್ಜಿನ ವಡೆನ ತಗೋಬಪ್ಪ. ಬ್ರೆಸ್ ಇಟ್ಕಟ್ಟವ್ರೆ ಕಣೋ, ಚಾಲೆಂಜ್ ಕಟ್ಟವ್ರೆ.
ಚಾಲೆಂಜ್, ನಿಮ್ ಭಾವ ಚಾಲೆಂಜ್,
ಚಾಲೆಂಜ್ ನೀ ಬಾವ ಚಾಲೆಂಜ್ ಮಾಡೋರು ತಗೋಬಾ ಅಂದೆ.
ಹಿಂಗೆಲ್ಲ ಹೇಳಂಗಿಲ್ಲ, ಚಾಲೆಂಜ್ ಗಿಲೆಂಜ್ ಅಂತ ಹೇಳೋದು ಬರ್ತದೆ.
ಅಳಿಯನ್ಗೋಸ್ಕರ ಬಜ್ಜಿ ತರ್ಸಿ ಅಂತ.
ಎಲ್ಲೋಗ್ ತರ್ಬೇಕು ಅಂತ,
ಚಾಲೆಂಜ್ ಅಂತ ಹೇಳಂಗಿಲ್ಲ.
ಹಾ, ಎಲ್ಲಾದ್ರೂ ತಗೋಬ ಬಜ್ಜಿ ಅಂತ.
ಎಲ್ಲೋಗ್ ತರ್ಬೇಕು? ಆಯ್ತು ಬರ್ತಾರೆ.
ಎಲ್ಲಿ ಬಂದ್ಬಿಟ್ಟು ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಬಜ್ಜಿ ಅಂತ ನೀನು ಅಳಿಯ ಕೇಳಿದ್ದು ನಿಮಗ್ ಬಿಟ್ಟಿತ್ತು.
ಖಾರ ಬೇಡವಾ? ಶೋ ಎಲ್ಲ ತೆಗಿ ಅಂತ ಸಿಕ್ಕು ತಗೋಬರೋ.
ಸಿಕ್ಕರ್ ತಗೋಬ
ಹ್ಞೂ ಸರಿ
ಫ್ರೆಂಡ್ಸ್.
ಚಾಲೆಂಜ್ ಅನ್ನ ಪದ ಬಳಕೆ ಮಾಡಂಗಿರ್ಲಿಲ್ಲ.
ಚಾಲೆಂಜ್.
ಆ
ಚಾಲೆಂಜ್ ಅನ್ನ ಪದ ಬಳಕೆ ಮಾಡಂಗಿಲ್ಲ.
ಅಲ್ಲ, ಈಗ ಅವನು ಮನೆ ತನಕ ಬಂದೇ ಬಿಟ್ಟಿರ್ತಾನೆ ಪಾಪ.
ಅಯ್ಯೋ ಹೋಗೋ, ಖಾರ ತಿನ್ನಿ ಅಂತಾರಪ್ಪ.
ಈ ಚಳಿಲಿ ಮತ್ತೆ ಅವ್ನು ಕಳ್ಸಕ್ಕಾಯ್ತದ? ಈಗ ಬಾವನ್ಗೆ ಅಂತ ವಿಚಾರ ಗೊತ್ತಾಗೈತಲ್ವಾ, ಇವಾಗ ಅವ್ನು ತರ್ಲಿಲ್ಲ ಅಂತ ಅಂದ್ರೆ ಅದು ನಿಮ್ಮ ಅಮ್ಮನ ಮನೆಯಿಂದ ನಾನು ನಿನ್ ನಿನ್ ತಮ್ಮ ನಿಮ್ಮಮ್ಮ ನನ್ಗೊಂದು ಬಜ್ಜಿ ತರಿಸ್ಲಿಲ್ಲ ಅಂದ್ರೆ ಅದೊಂಥರ.
ಏ ಹಾಗಾದ್ರೆ ಹಳ್ಳಿಲಿ ಮಾಡಕ್ಕೆ ಕಷ್ಟ ಆಗ್ತಿತ್ತು, ಮಾಡ್ಲೇಬೇಕಾಗಿತ್ತು.
ತಿನ್ನು ಮಗ್ನೆ.
ಅಜ್ಜಿ ತಿನ್ಸಲ್ಲ ಬಾ, ಅಜ್ಜಿ ಬೇರೆ ಕೆಲಸ ಐತೆ, ಬಾ ಬೇಗ ಬಾ.
ಈ ಆ ಕಡೆ ಮೂರೆಲ್ಲಾರು ಹಾಕಲ್ವಾ?
ಈಗ ತರ್ಸೋದ್ ಇರೋದು ಕಣಮ್ಮ, ಈಗ ಅವ್ನು ಬಂದ್ಬಿಟ್ಟವನೆ ಪಾಪ.
ತತ್ತೀನಿ ಓದ್ನಲ್ಲ, ಹೋಗ್ತಾನೆ.
ಈಗ ಅವನು ಬಾವಂಗೆ ರೆಸ್ಪೆಕ್ಟ್ ಕೊಟ್ಟು ಒಯ್ತಾನ, ನೀನು ಅಳಿಮೈನ್ಗೋಸ್ಕರ ತರಿಸ್ತೀಯ ಅನ್ನೋದೇ ಈಗ ಮ್ಯಾಟ್ರು.
ಆಯ್ತಲ್ಲ, ತತ್ತೀನಿ ಅಂತ.
ತಗೊಬರ್ಲಿ ಈಗ ಆಯ್ತು. ಈಗ ಚಾಲೆಂಜಲ್ಲಿ ನಮ್ಮಮ್ಮ ಗೆದ್ರು, ಏನು ಏನು ಅಂತ ಗೆದ್ರೆ ಏನು ಅಂತ, ಅಳಿಮೈಯನ್ ಮೇಲೆ ಎಷ್ಟು ಪ್ರೀತಿ ಗೌರವ ಇದೆ ಅಂತ ಪ್ರೂವ್ ಆಯ್ತು ಅಂತ ಆಯ್ತಾ?
ಗೆದ್ರೆ ಏನ ಏನಂತ ಏನಂತ? ಹೌದು, ಅದಾದ್ರೆ ಚಾಲೆಂಜ್ ಅನ್ನ ಪದ ಬಳಕೆ ಮಾಡಬಾರ್ದಾಗಿತ್ತು.
ಆ ಹಂಗೆ
ವರ್ಗ
ಅದ್ ಮಾಡ್ಲಿಲ್ಲ ಅಂತ ನಾವು ತತ್ತಾನೆ ಇರ್ಲಿಲ್ಲ. ಅಮ್ಮ ಇದ್ರೆ ಖಾರ ಗಿರ ಎತ್ಕೊಂಡ್
ನೋಡು,
ಅವಾಗ ಏನ್ ಅನ್ಕೋತಾ ಇದ್ದ ಗೊತ್ತಾ, ಓ ಏನೋ ಹ್ಮ್ ಊಟಕ್ಕೆ ಏನೋ ಬೇಕೇನೋ ಬಂದ್ಬಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು.
ಬರ್ತೀನಿ ನಮ್ಮ ನಮ್ಮ ಅಮ್ಮನಿಗೇನೋ ಅಂದ್ಬಿಟ್ಟು ಅವ್ರ ಭಾವಗೋಸ್ಕರ ಅವ್ನು ಹೋಗಿರೋದು ಇಲ್ಲ ಅಂತ ನನ್ಗೋಸ್ಕರ ಆಗಿದ್ರೆ ಇವಾಗ ಖಾರ ಗಿರ ತತ್ತೀನಿ ಸುಮೀರಮ್ಮ.
ಹಾ
ನೋಡಿದ್ರಲ್ಲ ಫ್ರೆಂಡ್ಸ್, ನವೀನ್ ಹೇಗೆ ನಮ್ಮಮ್ಮಂಗೆ ಚಾಲೆಂಜ್ ಮಾಡಿದ್ದಾರೆ, ಏನಂತ ಚಾಲೆಂಜ್ ಮಾಡಿದ್ದಾರೆ ಅಂತ. ಸೊ ಈಗ ಏನಾಗುತ್ತೆ ಅಂತ ನೋಡಬೇಕು. ನಮ್ಮ ಆರ್ಯ ಆ ಥರ ಒಂದು ಜುಟ್ಟು ಇಟ್ಕೊಂಡು ಅಲ್ಲಿ ಕೂದಲು ಇಟ್ಕೊಂಡು ಅವ್ನ ಅಜ್ಜಿ ಹಾಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಅವರಿಬ್ರನ್ನ ನೋಡ್ದಾಗ್ಲೇ ಅನ್ಸೋದು, ಅಯ್ಯೋ ನಾನು ಎರಡನೇ ಮಗು ಮಾಡ್ಕೊಳ್ದೆ ಇದ್ರೆ ಮಿಸ್ ಮಾಡ್ಕೊಬಿಡ್ತಿದ್ದೆ ಅಂತ. ಅವರಿಬ್ರು ಒಟ್ಟಿಗೆ ಆಟ ಆಡ್ಬೇಕಾದ್ರೆ ನಮ್ಮ ಅಥರ್ವ ಆರ್ಯನ್ಗೆ ನೋಡ್ಕೋತಾನಲ್ಲ, ಕೇರ್ ಮಾಡ್ತಾನಲ್ಲ, ಅದನ್ನ ನೋಡಿದಾಗ, ಅಥವಾ ಅವ್ರ ಅಣ್ಣ ಬಂದಿದ ತಕ್ಷಣ ಅವ್ನ ಮುಖದಲ್ಲಿ ನಗು ಬರುತ್ತಲ್ಲ, ಅದನ್ನ ನೋಡಿದಾಗ ಇನ್ನೊಂದು ಮಗು ಮಾಡ್ಕೊಂಡಿದ್ದು ಒಳ್ಳೇದೇ ಆಯ್ತು ಅನ್ಸುತ್ತೆ. ಆದ್ರೆ ಇಬ್ರು ಹಿಂಸೆ ಕೊಡ್ತಾ ಇರ್ತಾರಲ್ಲ, ಅವಾಗಂತೂ ಅಯ್ಯೋ ಬೇಕಿತ್ತ ಅಂತ ಅನ್ಸ್ಬಿಡುತ್ತೆ. ಬಟ್ ನಿಜವಾಗ್ಲೂ ಇಬ್ರು ಇದ್ರೆ ಅವ್ರಿಗೆ ಒಂಥರ ಫೀಲ್ ಇರುತ್ತೆ, ಒಬ್ರಿಗೊಬ್ರು ಸಪೋರ್ಟಿವ್ ಅಂತ ಅನ್ಸ್ತಾರೆ.
ಸೊ ಫ್ರೆಂಡ್ಸ್, ಫೈನಲಿ ಬಜ್ಜಿ ಬಂದೇ ಬಿಡ್ತು.
ಬಜ್ಜಿ ಮಾಡ್ಲಿಲ್ಲ ಅಂತಿದ್ದಲ್ಲ, ಹಂಗಾರೆ ಹಳಿ ಮನೆಗೋಸ್ಕರ ಏನ್ ಮಾಡೇ ಇಲ್ವಾ ಬಜ್ಜಿನ?
ಹಾ ಅಲ್ಲ, ಬೇರೆ ದಿನ ಮಾಡಿರೋದಲ್ಲ, ಇವತ್ತು ಅಳಿಮಯ್ಯ ಏನೋ ಅವ್ರು ಯಾವತ್ತೂ ಹಿಂಗ್ ಮಾಡಿ ಅಂತ ಒಂದಿನ ಅವ್ರು ಕೇಳೋದೇ ಇಲ್ಲ.
ಅಯ್ಯೋ ಸುಟ್ಟೋಯ್ತವೆ ಬಜ್ಜಿ.
ಅವ್ರ ಫುಡ್ಡಿ ಅಲ್ವೇ ಅಲ್ಲ. ಇವತ್ತೇನೋ ಫುಲ್ ಆಸೆ ಪಟ್ಟು ಮನೇಲೇ ಹೇಳಿದ್ರು,
ನಾನು ಅದೇ ಬೇಕು ಇದೇ ಬೇಕು ಅಂತ ಏನ್ ಕೇಳಲ್ಲ.
ಇವತ್ತು ಕೇಳಿದ್ರು, ಅದ್ ತಕ್ಕಂತೆ ಅಳಿಮಯ್ಯನ್ಗೋಸ್ಕರ ತಿನ್ನಿ.
ಬಿಸಿ ಬಿಸಿ ತರ್ಸಿದೀವಿ,
ಎಷ್ಟು ತಿಂತೀರಾ ತಿನ್ನಿ ನವೀನ್, ನಂದು ನೀವೇ ತಿನ್ನಿ ನವೀನ್, ನಾನು ತಿನ್ಬೇಕಾಗಿರೋದನ್ನ ತಿನ್ನಿ.
ಅಷ್ಟೇ ತಿನ್ನಿ.
ಈಗ ಬನ್ನಿ ಬೇಗ ಬೇಗ ಊಟ ಮಾಡೋಣ.
ನನ್ನ ಮಗನ್ ನೋಡಿ ಇಲ್ಲಿ ಬಿಡ್ತಾ ಇಲ್ಲ ಅವನು ಪಾತ್ರೆ ಬಿಡ್ತಿದ್ದೀನಿ ಹೋಗಿ.
ಬಾವಿ ಮುಚ್ಬಿಡ್ತೀನಿ, ಇದ್ರಲ್ಲೆಲ್ಲ ತಣ್ಣಗಾಯ್ತವೆ.
ಏ ಆರ್ಯ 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 ಆರ್ಯ, ಸುಟ್ಟ ಸುಟ್ಟ ಸುಟ್ಟ.
ಸುಟ್ಟೋಗಿ.
ಬಜ್ಜಿ
ಫ್ರೆಂಡ್ಸ್, ರಕ್ಷಿತನ್ ಸ್ಯಾರೀಸ್ ತೋರಿಸಿ ತೋರಿಸಿ ಅಂತಿದ್ರಲ್ಲ ಶಿವು, ಎತ್ಕೊಂಡೆಲ್ಲ ತೋರಿಸ್ಬಿಡ್ಲಾ?
ಎಲ್ಲ ಹಾಕೋ, ಊಟ ಮಾಡಿ.
ಬನ್ನಿ ತೋರಿಸ್ತೀನಿ ಯಾವ್ಯಾವ ಸ್ಯಾರಿ ತಗೊಂಡಿದ್ದಾಳೆ, ನಮ್ಮ ಮನೆಯಿಂದ ಯಾವ ಸ್ಯಾರಿ ಕೊಡ್ಸಿದೀವಿ, ಅವ್ರ ಮನೆಯಿಂದ ಯಾವ್ಯಾವ ಸ್ಯಾರಿ ಕೊಡ್ಸಿದ್ದಾರೆ ಎಲ್ಲ ತೋರಿಸಿಲ್ಲ ಅಂತ ಕಮೆಂಟ್ ಆಗ್ತಾ ಇದ್ರಿ ಅಲ್ವಾ ಅವಳಿಗೆ. ಬನ್ನಿ ಈಗ ನಾನು ತೋರಿಸ್ತೀನಿ ಅಂತ ಅನ್ಕೋಬೇಡಿ, ಆ್ಯಕ್ಚುಲಿ ಅವಳೇ ತೋರಿಸ್ತಾಳೆ. ನಿಮಗೆ ಈಗ ನೆಕ್ಸ್ಟು ವ್ಲಾಗ್ಸಲ್ಲಿ ಫುಲ್ಲು ಯಾವ್ಯಾವ ಸ್ಯಾರಿ ರಿಸೆಪ್ಷನ್ಗೆ ದಾರಿಗೆ ಎಲ್ಲ ಯಾವುದೇ ತೊಗೊಂಡಿದ್ದಾರೆ ಏನೋ ಅಂತ ಅಂದ್ಬಿಟ್ಟು ಅವ್ರ ವ್ಲಾಗಲ್ಲಿ ತೋರಿಸ್ತಾರೆ. ನಾನೇನಾದ್ರು ಎತ್ಕೊಂಡು ತೋರಿಸ್ಬಿಟ್ರೆ ಆಮೇಲೆ ಮುಗೀತು, ಇಬ್ರು ಗಂಡನೂ ಹೆಂಡ್ತಿನೂ ಸೇರ್ಕೊಂಡು ನನ್ನನ್ನು ಅಷ್ಟೇ. ಆಮೇಲೆ ಏನು ಮಾಡ್ತೀರೋ, ಏನು ಮಾಡೋರು, ಬೈಕತ್ತಾರೆ ಅಷ್ಟೇ, ಇನ್ನೇನು ಮಾಡ್ತಾರೆ ಇಬ್ರು.
ಏನು ಮಾಡಕ್ ಹಾಕಿಲ್ಲ.
ಹಾಂ ಬನ್ನಿ ಈಗ ಊಟ ಮಾಡೋಣ. ನಿಮ್ಮ ಕಂಟೆಂಟ್ ನಿಮಗೆ ಇರಲಿ.
ಹೋಗಿ ಹೋಗಿ ಬಜ್ಜಿ.
ನೀನು ಊಟ ಮಾಡಾಯ್ತು, ನಾವು ಊಟ ಮಾಡ್ಬೇಕು.
ಅಮ್ಮ ಮಾಡಿರೋ ತರಕಾರಿ ಸಾರು ಅನ್ನ ಊಟ ಮಾಡಿ ಬನ್ನಿ.
ಏನು ಸಾಂಬಾರು?
ಬದನೆಕಾಯಿ ಬೇಳೆ ಸಾರು ಮಾಡಿದ್ದೀನಿ.
ನಮ್ಮಮ್ಮ ಬದನೆಕಾಯಿ ಬೇಳೆ ಸಾಂಬಾರನ್ನೇ ಒಳ್ಳೆ ಮದುವೆ ಮನೇಲಿ ಮಾಡ್ತಾರಲ್ಲ.
ನೋಡಿ, ನನ್ನ ತಮ್ಮ ಆ್ಯಕ್ಚುಲಿ ಅವನು ಇನ್ನೇನು ಬರ್ತಾ ಇದ್ದ, ನಮ್ಮಮ್ಮ ಫೋನ್ ಮಾಡಿ ಓ ಇಂಥದ್ದು ಏನೋ ಒಂದು ಇದ್ದೇ ಇರುತ್ತೆ, ನಮ್ಮಮ್ಮ ಇಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ಹಿಂಗೆಲ್ಲ ಹೇಳ್ತವ್ರೆ ಅಂದರೆ ನಮ್ಮಮ್ಮನೇನೋ ಗೊಳಾಕೊಂತವ್ರೆ ಇವರು ಅಂತ ಅಂದ್ಬಿಟ್ಟು ಅವನು ಎಚ್ಚೆತ್ಕೊಂಡು ಹೋಗ್ಬಿಟ್ಟು ತೊಗೊಬಂದಿದ್ದಾನೆ. ಬಾಳೆಕಾಯಿ ಬಜ್ಜಿ ಮತ್ತು ಏನೋ ಬೋಂಡ ಏನೋ ತೊಗೊಬಂದಿದ್ದ. ಈಗ ತುಂಬ ಚಳಿ ಇರುತ್ತಲ್ವಾ, ಏನಾದರೂ ಸೈಡ್ಸ್ಗಿದ್ರೆ ಚೆನ್ನಾಗಿರುತ್ತೆ. ಇವತ್ತು ಅಮ್ಮ ಬದನೆಕಾಯಿ ಬೇಳೆ ಸಾಂಬಾರು ಮಾಡಿದ್ರಲ್ಲ, ಎಲ್ಲರೂ ಕುತ್ಕೊಂಡು ಹೊಟ್ಟೆ ಹಸಿತಾಯಿತ್ತು. ಆ್ಯಕ್ಚುಲಿ ಅವನಿಗೆ ವೆಯ್ಟ್ ಮಾಡ್ತಾಯಿದ್ವಿ ಎಲ್ರೂ. ಒಂಥರ ಚೆನ್ನಾಗಿತ್ತು. ನಮ್ಮಮ್ಮನ ಎಕ್ಸೈಟ್ಮೆಂಟ್ನ ನಾನು ನೋಡ್ತಾ ಇದ್ದೆ. ಅದು ಫನ್ನಿಯಾಗಿ ತಮಾಷೆಗೇನೆ ಮಾಡ್ತಾ ಇದ್ರು ಅವರಂತೂ ಇಲ್ಲ ಈಗ ತರಿಸ್ಲೇಬೇಕು ಅನ್ನೋ ಮೈಂಡ್ಸೆಟ್ ಅವರಲ್ಲಿತ್ತು. ನಮ್ಮ ಶಿವುಗೆ ಅರ್ಥ ಆಗ್ಬಿಡ್ತು ನನ್ನ ತಮ್ಮನಿಗೆ, ಓ ನಮ್ಮಮ್ಮ ಇಷ್ಟ್ರ ಮಟ್ಟಿಗೆ ಹೇಳ್ತೈತೆ ಅಂತಂದರೆ ಇವ್ರು ಏನೋ ಈ ಥರದ್ದೇನೋ ಮಾಡ್ಕೊಂಡಿದ್ದಾರೆ ಅದಕ್ಕೇನೆ ಅಂತ ಅಂದ್ಬಿಟ್ಟು ಅವನು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಹೋಗಿ ತೊಗೊಬಂದಿದ್ದಾನೆ. ಅವನು ಕ್ಲಿನಿಕ್ಕಿಗೆ ಹೋಗ್ಬಿಟ್ಟು ಬಂದ. ಈಗ ಎಲ್ಲರೂ ಊಟ ಬಡಿಸ್ಕೊಂಡು ನಮ್ಮ ಪೃಥ್ವಿ ಊಟ ಹಾಕ್ಕೊಡ್ತಾ ಇದ್ದಾನೆ ಎಲ್ ಎಲ್ರಿಗೂ. ಊಟ ಮುಗಿಸಿ ನಾವು ನಮ್ಮನೆ ಹತ್ರ ಬಂದ್ವಿ. ಬಂದಿದ ತಕ್ಷಣ ಆರ್ಯ ಟೋಪಿ ಕಿತ್ತು ಎಸಿಬೇಕು. ನವೀನ್ ಲಾಕ್ ಓಪನ್ ಮಾಡ್ತಾಯಿದ್ರೆ ಅವ್ನು ಟೋಪಿ ತೆಗೆದ್ರಲ್ಲಿ ಬ್ಯುಸಿ ಆಗಿರ್ತಾನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.